ಸ್ನೇಹಿತರೆ, ನೀವು ಜೀವನದಲ್ಲಿ ದೊಡ್ಡ ಗುರಿಗಳನ್ನು ಸಾಧಿಸಲು ದೊಡ್ಡ ಕನಸನ್ನೇ ಕಂಡಿರ್ತೀರಾ. ಆದರೆ ಆ ಕನಸನ್ನು ಕೇಳಿ ಜನರು ಎಲ್ಲಿ ನಗುತ್ತಾರೋ, ತಡೆಯುತ್ತಾರೋ ಅಥವಾ ಗೇಲಿ ಮಾಡ್ತಾರೋ ಅಂತ ಆ ಕನಸನ್ನು ಅಲ್ಲೇ ಬಿಟ್ಟು ಸುಮ್ಮನಾಗಿರ್ತೀರಾ. ಆದರೆ ಯಾರು ಏನು ಹೇಳಿದ್ರು ನಾನು ಸಾಧಿಸ್ತೀನಿ ಅಂತ ನೀವು ಯಾವತ್ತಾದ್ರೂ ನಂಬಿದ್ದೀರಾ? ಇಂತಹ ನಂಬಿಕೆ ನಿಮ್ಮ ಲೈಫ್ನಲ್ಲಿ ಮ್ಯಾಜಿಕ್ಕನ್ನೇ ಮಾಡುತ್ತೆ. ನಾನು ಇವತ್ತು ನಿಮಗೆ ಹೇಳಲು ಹೊರಟಿರೋದು ಇದೇ ನಂಬಿಕೆ, ಇದೇ ಶಕ್ತಿ ಹೇಗೆ ಅರ್ನಾಲ್ಡ್ ಶ್ವಾರ್ಜನೆಗರನ್ನು ಜಗತ್ತಿನ ಅತಿ ದೊಡ್ಡ ಸ್ಟಾರ್, ವಿಶ್ವ ಚಾಂಪಿಯನ್ ಬಾಡಿ ಬಿಲ್ಡರ್, ಹಾಲಿವುಡ್ನ ಸೂಪರ್ ಹೀರೋ, ಅಷ್ಟೇ ಅಲ್ಲದೆ ಅಮೆರಿಕದ ರಾಜಕೀಯ ನಾಯಕನನ್ನಾಗಿ ಮಾಡಿತು. ಅವರ ಜೀವನದ ರಹಸ್ಯವೇನು ಗೊತ್ತಾ? ಅವರ affirmations ಗಳು. ಈ affirmations ಗಳ ಮೂಲಕ ಅರ್ನಾಲ್ಡ್ ತನ್ನನ್ನು ಹೇಗೆ ಬದಲಿಸಿಕೊಂಡ, ಯಾವ affirmations ಗಳಿಂದ ಅವರು ಇಷ್ಟು ದೊಡ್ಡ ಸಾಧನೆ ಮಾಡಿದರು ಎಂಬ ಅಚ್ಚರಿಯ ಕತೆ. ಅರ್ನಾಲ್ಡ್ ಆಸ್ಟ್ರಿಯಾದ ಒಂದು ಚಿಕ್ಕ ಹಳ್ಳಿಯಲ್ಲಿ ಜನಿಸಿದರು. ಬಡತನ, ಕಷ್ಟ, ಅಡಚಣೆಗಳ ಮಧ್ಯೆ ಬೆಳೆದವರು. ಜನರ ಮುಂದೆ ಅವರ ಕನಸು ಅಸಾಧ್ಯ ಅನಿಸುತ್ತಿತ್ತು. ಅವರು ಹೇಳ್ತಿದ್ರು, ನಾನು ಅಮೆರಿಕದಲ್ಲಿ ಬಾಡಿ ಬಿಲ್ಡಿಂಗ್ ಚಾಂಪಿಯನ್ ಆಗ್ತೀನಿ, ಹಾಲಿವುಡ್ನ ಹೀರೋ ಆಗ್ತೀನಿ. ಆದ್ರೆ ಜನ ಅವರ ಮಾತು ಕೇಳಿ ನಗುತ್ತಿದ್ರು. ಅರ್ನಾಲ್ಡ್ ತನ್ನೊಳಗೆ ಪ್ರತಿದಿನ ಹೇಳ್ಕೊಂಡದ್ದು, ನಾನು ಚಾಂಪಿಯನ್, ನಾನು ಬಲಿಷ್ಠ, ನನ್ನ ಕನಸು ನನಸಾಗುತ್ತೆ. ಈ affirmations ಗಳೇ ಅವರಿಗೆ ಕತ್ತಲಲ್ಲಿ ಬೆಳಕು ತೋರಿಸ್ತು. ಜನ ನಂಬದೇ ಇರಲಿ, ಅವರು ತನ್ನನ್ನು ತಾನೇ ನಂಬಿದ್ರು. ಅದೇ ಅವರ ಶಕ್ತಿ. ಪ್ರತಿ ಅಫರ್ಮೇಷನ್ನೊಂದಿಗೆ ಅವರು ತನ್ನ ಮನಸ್ಸು ಮತ್ತು ತನ್ನ ದೇಹವನ್ನು ಗಟ್ಟಿಗೊಳಿಸಿಕೊಂಡ್ರು. ಅದರ ಫಲವೇನು? ಮಿಸ್ಟರ್ ಯೂನಿವರ್ಸ್ ಕಿರಿಯ ವಯಸ್ಸಿನಲ್ಲೇ ಪ್ರಶಸ್ತಿ, ಮಿಸ್ಟರ್ ಒಲಿಂಪಿಯಾ ಏಳು ಬಾರಿ ಚಾಂಪಿಯನ್, ಹಾಲಿವುಡ್ನಲ್ಲಿ ಟರ್ಮಿನೇಟರ್ ಚಿತ್ರದ ಮೂಲಕ ವಿಶ್ವಪ್ರಸಿದ್ಧ ನಟ, ಕ್ಯಾಲಿಫೋರ್ನಿಯಾದ ಗವರ್ನರ್, ಅಮೆರಿಕದ ರಾಜಕೀಯದಲ್ಲಿ ದೊಡ್ಡ ಹುದ್ದೆ. ಅರ್ನಾಲ್ಡ್ ಸಾಧನೆಯ ಹಿಂದೆ ಶ್ರಮ, ಪರಿಶ್ರಮ ಇತ್ತು. ಆದರೆ ಅದರ ಬೇರು affirmations ಗಳಲ್ಲಿತ್ತು. ಅವರು ತನ್ನೊಳಗೆ ಹೇಳಿಕೊಂಡ ಪ್ರತಿಯೊಂದು ಮಾತು ವಾಸ್ತವವಾಯಿತು. ಸ್ನೇಹಿತರೆ, affirmations ಅಂದರೆ ಕೇವಲ ಮಾತು ಅಲ್ಲ, ಅದು ನಿಮ್ಮೊಳಗಿನ ನಂಬಿಕೆ, ನಿಮ್ಮ ಬದುಕಿನ ಮಾರ್ಗದರ್ಶಕ. ಅರ್ನಾಲ್ಡ್ ನಮಗೆ ತೋರಿಸಿಕೊಟ್ಟ ಪಾಠ, ಪ್ರತಿದಿನ ನಿಮ್ಮ ಕನಸುಗಳನ್ನು ಜೋರಾಗಿ ಹೇಳಿ. ನಿಮ್ಮ ಮೆದುಳು ಅದನ್ನು ನೆನಪಿಸಿಕೊಂಡು ನಿಮ್ಮ ಜೀವನವನ್ನು ಆ ದಾರಿಗೆ ನಡೆಸುತ್ತೆ. ಹಾಗಾಗಿ ನೀವು ಕೂಡ ಪ್ರತಿದಿನ ನಿಮ್ಮ affirmations ಗಳನ್ನು ಹೇಳಿ, ನಾನು ಬಲಿಷ್ಠ, ನಾನು ಯಶಸ್ವಿಯಾಗುತ್ತೀನಿ, ನನ್ನ ಕನಸು ನನಸಾಗುತ್ತೆ ಮತ್ತು ಅದಕ್ಕೆ ಶ್ರಮ ಹಾಕಿ. ಒಂದು ದಿನ ನೀವು ನೋಡ್ತೀರಾ, ನಿಮ್ಮ affirmations ಗಳೇ ನಿಮ್ಮ ಜೀವನದ ವಾಸ್ತವವಾಗುತ್ತವೆ. ಇದನ್ನು ಯಾವತ್ತೂ ನೆನಪಿನಲ್ಲಿಡಿ, ಕನಸು ಕಾಣುವುದು ಸುಲಭ, ಅದನ್ನು ಸಾಧಿಸುವುದು affirmations ಮತ್ತು ಪರಿಶ್ರಮದಿಂದ ಮಾತ್ರ ಸಾಧ್ಯ.
ಅರ್ನಾಲ್ಡ್ ನಂಬಿದ್ರು, ಸಾಧಿಸಿದ್ರು. ಇದೀಗ ನಿಮ್ಮ ಸರದಿ, ನೀವು ನಂಬಿ ಸಾಧಿಸಿ. ಸ್ನೇಹಿತರೆ, ಇದು ನನ್ನ ಅಫರ್ಮೇಷನ್ ಸೀರೀಸ್ನ ಎರಡನೇ ಎಪಿಸೋಡ್. ಮೊದಲ ಎಪಿಸೋಡ್ನಲ್ಲಿ ನಾನು ಕ್ರಿಸ್ಟಿಯಾನೋ ರೊನಾಲ್ಡೋರವರ ಅಫರ್ಮೇಷನ್ ಬಗ್ಗೆ ಹೇಳಿದ್ದೇನೆ. ಅದೇ ಒಂದು ಮಾತು ಹೇಗೆ ಅವರನ್ನು ಕೋಟ್ಯಾಧಿಪತಿಯಾಗಿ ಫುಟ್ಬಾಲ್ ಜಗತ್ತಿನ ರಾಜನಾಗಿ ಮಾಡಿತು ಗೊತ್ತಾ? ಆ ವಿಡಿಯೋ ನನ್ನ ಚಾನೆಲ್ನಲ್ಲಿ ಇದೆ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಡ್ತೀನಿ. ಮುಂದಿನ ಮೂರು ಎಪಿಸೋಡ್ಸ್ಗಳಲ್ಲಿ Mohammed Ali, Virat Kohli ಮತ್ತು Shah Rukh Khan ರವರ ಅಫರ್ಮೇಷನ್ ಬಗ್ಗೆ ಹೇಳ್ತೀನಿ. ನೀವು ಯಾವುದನ್ನು ಮಿಸ್ ಮಾಡಬೇಡಿ. ಈಗಲೇ ಚಾನೆಲ್ subscribe ಮಾಡಿ, ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಮ್ಮ ಮುಂದಿನ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮುಂಚೆ ನಿಮ್ಮನ್ನು ತಲುಪಲು.